ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಹೆಂಗದ್ರಿ, ಆರಾಮದ್ರಿ? ಇವತ್ತು ನಾನು ವಿಡಿಯೋ ಮಾಡ್ಬೇಕಂದ್ರೆ ಕಾರಣ ಅಂದ್ರೆ ನಮ್ಮ ಎಮ್ಮೆ ಇಳಿಯತೈತಿ. ಸೊ ನೋಡ್ರಿ, ಇವತ್ತಿಗೆ ಹತ್ತು ತಿಂಗಳು ಹತ್ತು ದಿನ ಕಂಪ್ಲೀಟ್ ಆದವು. ಇವತ್ತಿಗೆ ಎರಡು ಮೂರು ತಾಸು ಆತು ಮೇವು ತಿನ್ನಕತ್ತಿರ್ಕಿಲ್ಲದ. ನನಗೆ ಯಾಕೋ ಡೌಟ್ ಬಂತು ಎಮ್ಮೆ ಇಳಿತೈತಿ ಅಂತ ಸ್ವಲ್ಪ ಅಬ್ಸರ್ವ್ ಮಾಡಿನಿ. ಈಗ ಇದು ಇಳಿದ ಮೂರನೇ ಸೂಲ. ಮತ್ತೊಂದು ಅಂದ್ರೆ ಫಸ್ಟ್ ಸೂಲ್ ಎಮ್ಮೆಗಳು ಇಳಿಯೋದು ಅಂದ್ರೆ ಭಾಳ ತ್ರಾಸ ಮಾಡ್ಕೋತಾವ. ಎಮ್ಮೆಗಳು ಇಳಿದ್ಮ್ಯಾಗ ಯಾವ ರೀತಿ ಇಳಿಸ್ಕೋಬೇಕು ಅನ್ನೋದು ಇವತ್ತು ತೋರಿಸ್ತಾನೆ ನಿಮ್ಗೆ ನೋಡ್ರಿ. ಕೈಯಾಗ ಒಂದು ಅರ್ವಿ ಇಟ್ಕೋರಿ, ಅಂದ್ರೆ ಕೈ ಜರಿಬಾರ್ದತ್ತ ಅಂದ. ಅದು ಕರಿನ ಹಿಂಗೆ ಕರ ಹಿಡಿಯಾಕತ್ರಿ ಅಂದ್ರೆ ಕೈ ಜರಿತೈತಿ. ಆ ಟೈಮ್ದಾಗ ಒಂದು ಅರ್ವಿ ತಗೋರಿ. ಈಗ ನಾ ಕೈಯಾಗ ಹಿಡ್ಕೊಂಡು ನೋಡ್ರಿ, ಹಳಿದೊಂದು ಯಾವ್ದಾರ ಇದ್ದದ್ದು ನೋಡಿ ತೊಗೊಳ್ರಿ, ಯಾಕಂದ್ರೆ ಅದನ್ನ ಒಗದು ಬಿಡಕ್ರಿ ಅಷ್ಟನ ಅಡ್ಯಾಗ. ಒಮ್ಮೆ ಕರ ಹಿಡಿದ್ರಿ ಅಂದ್ರೆ ಬಿಡುವಂಗಿಲ್ಲ, ಯಾಕಂದ್ರೆ ಅದು ಒಂದೊಂದು ಸಲ ಒಳಗೆ ಮತ್ತೆ ತೊಗೊಳ್ಳೋ ಪೊಸಿಷನ್ ಇರ್ತಾವೆ ಎಮ್ಗಳ್ದ. ಈ ಟೈಮ್ದಾಗ ಕೈ ಭಾಳ ಜರಿತಾವು ಹಿಡ್ದಾಗ. ಅದನ್ನು ಒಂದು ಸ್ವಲ್ಪ ಗಚ್ಚಿ ಹಿಡ್ಕೋಬೇಕು, ಟ್ರೈ ಮಾಡ್ಬೇಕು ಗಚ್ಚಿ ಹಿಡ್ಯಾಕ. ಕೈ ಜರಿತಿರ್ತೈತಿ ಅದು, ಒಂದು ಸ್ವಲ್ಪ ಅರಿವಿಲೇ ಗಚ್ಚಿ ಹಿಡ್ಕೋಬೇಕು. ಯಾರ್ಯಾರು ಎಮ್ಮೆಗಳು ಎಳ್ಸ್ಕೊಂಡಿರಲ್ಲ ಅವ್ರಿಗೆ ಗೊತ್ತಿರ್ತೈತಿ ಅದು. ಯಾರು ಎಳ್ಸ್ಕೊಂಡಿರಂಗಿಲ್ಲ ಅವರಿಗೆ ಗೊತ್ತಾಗೋದಿಲ್ಲ. ಈ ರೀತಿ ಇರ್ತೈತಿ ನೋಡ್ರಿ. ಕರ ದೊಡ್ಡದು ಭಾಳ ಐತ್ರಿ. ಕರ ದೊಡ್ಡದಿದ್ದದ್ದು ನೋಡಿ ನನಗೆ ಅನಿಸ್ತು ಇದು ಕ್ವಾನ್ ಐತಿ ಅಂದ್ ಗ್ಯಾರಂಟಿ ಕನ್ಫರ್ಮ್ ಆಗಿತ್ತು ನನಗೆ ಅದು. ಬಾಯಾಗಿಂದ ಅದು ಸ್ವಚ್ಛ ಮಾಡ್ಬೇಕ್ರಿ ಮೊದಲು. ಬಾಯಾಗಿಂದ ಕಿವ್ಯಾಗಿಂದ ಹೊಲಸು ಇರ್ತೈತಿ, ಅದನ್ನೆಲ್ಲ ಅರಿವಿಲೆ ಸ್ವಲ್ಪ ಸ್ವಚ್ಛ ಮಾಡಬೇಕು. ಸ್ವಚ್ಛ ಮಾಡಿ ತಿಕ್ಕಬೇಕು. ಒಂದು ಸ್ವಲ್ಪ ಎಮ್ಮೆ ಮುಂದಿಟ್ರು ನಡಿತೈತಿ, ಒಂದು ಸ್ವಲ್ಪ ನಕ್ಕಿ ಹಸನ್ ಮಾಡ್ತಾವ್ರವ. ಹೆಣ್ಗರ ಇಳಿತೈತಿ ಅಂತ ಅನ್ಕೊಂಡಿದ್ನಿ, ಬಟ್ ಈ ವರ್ಷ ಯಾಕೋ ಕ್ವಾನ ಕೊಟ್ಟೈತಿ. ಎರಡು ಸಲ ಕ್ವಾ ಹೆಣ್ಗರ ಕೊಟ್ಟಿತ್ತದ, ಇದು ಮೂರನೇ ಸಲ ಕ್ವಾನ ಕೊಟ್ಟೈತಿ. ಇರಲಿ, ಅದು ಒಂದು ಚಲೋನ. ಕ್ವಾನ್ ನೋಡಕ್ಕೆ ನಂಬರ್ ಒನ್ ಕ್ವಾಲಿಟಿ ಇತ್ತು, ಪವರ್ಫುಲ್. ಈಗ ಹಿಂಗೈತದ, ಇನ್ನೊಂದು ಒಂದು ವರ್ಷಕ್ಕಂದ್ರೆ ಭಾರಿ ಆಗ್ತೈತಿ ಅದ. ಅದನ್ನು ಸಾಕ್ಬೇಕನ್ನತ್ತನು ನಾನು ಯಾರಿಗೆ ಕೊಡೋದಿಲ್ಲ ಈಗ. ಭಾರಿ ಆಗ್ತೈತಿ ಕೋನ. ಮತ್ತು ಬೀಸ್ ಐತಿ, ಮೊಟ್ಟೆನೂ ಐತಿ. ಈಗ ಈ ರೀತಿ ಐತಿ, ಮುಂದೋಗಿ ಚಲೋ ಆಗ್ತೈತಿ ಅಂತ ಅನ್ಕೊಂಡನು. ಮತ್ತು ಹುಟ್ಟಿದ ಕೂಡಲೇ ಅದ್ರ ಕುರ ಕಟ್ ಮಾಡಬೇಕು, ಮೆದು ಇರ್ತಾವ ಆಗನ ಹುಟ್ಟಿದ ಕೂಡಲೇನ. ಇಲ್ಲಾಂದ್ರೆ ಆಮೇಲೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟು ಕೂಡಲೇ ಅವು ಬಿರ್ಸಾಗಿ ಬಿಡ್ತಾವೆ ಕುರ ಎಲ್ಲ. ಅಂದ್ರೆ ನಿಲ್ಲಕ್ಕೆ ನಿಲ್ಲಕ್ಕೆ ಸರಿಯಾಗಿ ನಿಲ್ಲಕ್ಕೆ ಬೇಕಂದ್ರೆ ಅವ್ನ ಕುರ ಕಟ್ ಮಾಡಬೇಕು. ಅದು ತುದಿ ತುದಿ ಜರ ಜರ ಮೆದು ಇರ್ತೈತಿ, ಕಟ್ ಆಗ್ತಾವ. ಎಮ್ಮೆ ಒಂದು ಭಾಳ ಮೂಸಿ ನೋಡತ್ತಿತ್ತು ಕರಿನ, ಅವ್ರ ಪ್ರೀತಿ ಇರ್ತೈತಿ ಕರುಗಳ ಮ್ಯಾಗ. ಇದು ಒಂದು ಹೊಸ ಜಗತ್ತಿಗೆ ಬಂತು ಕರನು.
ಇನ್ಮ್ಯಾಗ ಈ ಕ್ವಾನಿನೂ ವಿಡಿಯೋಗಳು ಮಾಡಿ ಹಾಕಿರ್ತಾನೆ ಯೂಟ್ಯೂಬ್ದಾಗ. ಸೊ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡ್ತ ಬರ್ರಿ, ಬಡ ರೈತರ ಮಕ್ಕಳನ್ನ ಬೆಳೆಸ್ತ ಬರ್ರಿ ಇದೇ ರೀತಿ. ನೋಡ್ರಿ, ಇಲ್ಲಿ ಕುರ ಕಟ್ ಮಾಡಕತ್ತನು. ಆಮೇಲೆ ಅದನ್ನು ಎಮ್ಮೆ ಮುಂದೆ ಸರಿಸಿನಿ ಕ್ವಾನ, ಒಂದು ಸ್ವಲ್ಪ ನೆಕ್ ಹೆಸರು ಮಾಡ್ಲತ್ತ ಅಂದ, ಅದು ನೆಕ್ಕಾತಿತ್ತು. ಈ ಅರಿವ್ಯಾಗ ಬಾಯಿ ಕಟ್ಟಿದನಲ್ಲ, ಆ ಅರಿವಿ ಒಳಗೆ ಒಂದು ಸ್ವಲ್ಪ ಮೊಟ್ಟೆ ಉಪ್ಪು ಹಾಕಿ ಜರಾನ ಒಂದು ಚಮಚ ಬಾಯಾಗ ಹಿಂಗೆ ಸುತ್ತ ಕಿಸಿಂದ ಅದನ್ನ ಕಟ್ಟಿಬಿಟ್ಟಿದ್ನಿ. ಅಂದ್ರೆ ಅದು ಹಿಂಗೆ ನಾಲಿಗೆ ಆಡಿಸ್ತಂದ್ರೆ ಗಂಟ್ಲೆಲ್ಲ ಸ್ವಚ್ಛ ಆಗ್ತೈತಿ, ಒಂದು ಸ್ವಲ್ಪ ಅದು ಬಾಯಿ ಹಸನ ಆಗ್ತೈತಿ ಅಂದ ಹಿರಿಯರು ಹೇಳ್ರು, ಕಟ್ಟಿನಿ. ಆಮೇಲೆ ಎಮ್ಮಿಗೆ ಏನು ಮಾಡಿನಿ, ಒಂದು ಸ್ವಲ್ಪ ಮುಸ್ರಿ ಇಡ್ಬೇಕಂತ ಇತ್ತು, ಅದು ಹೇಳ್ದತ್ಲ ಹೊಟ್ಟೆ ಹಸ್ದಿರ್ತೈತಿ. ಈ ಬುಟ್ಟ್ಯಾಗ ಮ್ಯಾಶ ಒಂದು ಪಾವ, ಆಮೇಲೆ ಒಂದು ಅರ್ಧ ಕಿಲೋ ಹಿಟ್ಟ, ಆಮೇಲೆ ಮಿನರಲ್ ಮಿಕ್ಸ್ಚರ ಅಂದ್ರೆ ಕ್ಯಾಲ್ಸಿಯಂ ಪೌಡ್ರ ಒಂದು ಕಡ್ಡಿ ಪಟ್ಟಿಗೆ ಬೂಚ್ಲೆ, ಆಮೇಲೆ ಮೊಳಕೆ ಬಂದದ್ದು ಕಡ್ಲಿಕಾಳು ಸ್ವಲ್ಪ ಇವತ್ತು ಇಟ್ಟೀನಿ. ಆಮೇಲೆ ಇದ್ರೊಳಗೆ ಕೊಬ್ಬರಿನೂ ಎರಡು ತೆಂಗಿನಕಾಯಿ ಹೊಡೆದ ಕೊಬ್ಬರಿನೂ ಹಾಕಿದ್ದೀನಿ ಇದ್ರೊಳಗೆ, ಅಲ್ಲಿ ಮೊಸರು ಒಳಗೆ. ಅದು ಒಂದು ಸ್ವಲ್ಪ ಒಲವ ಕರಿನ ಕಡೆ ಜಾಸ್ತಿ ಆತನ ಅಂತಲೇ ತಿನ್ನುವಂತಾಗಿತ್ತು ಅದಲ್ಲಿ. ಹುಟ್ಟಿದ ಕೂಡಲೇ ಒಂದು ಸ್ವಲ್ಪ ಒಂದು ಅರ್ಧ ತಾಸು ಬಿಟ್ಟು ತೊಳಿತ ಬರ್ರಿ. ತೊಳಿಲಿಲ್ಲ ಅಂದ್ರೆ ಏನಾಗ್ತೈತಿ, ಚಿಕ್ಕಾಡ ಆಗ್ತಾವ್ರಿ ಮೈಯಾಗ, ಅವ್ರ ಮೈಯಾಗ ಸ್ಮೆಲ್ ಅದು ಹಂಗೆ ಉಳ್ದ. ಒಂದು ಸ್ವಲ್ಪ ಸಾಬೂನ ಹಚ್ಚಿ ತೊಳಿತ ಬರ್ರಿ, ಹಸನ ಆಗ್ತೈತಿ.